ರಸ್ತೆ ಸುರಕ್ಷತೆ ಅಭಿಯಾನದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿದ್ದೀವಿ.
ಒಬ್ಬರು ಬ್ಲಡ್ ಕೊಡೋದ್ರಿಂದ ಒಂದು ಮೂರು ಜನಕ್ಕೆ ಉಪಯೋಗ ಆಗುತ್ತೆ, ಜೀವ ಉಳಿತದೆ ಅಂತ ಈ ಮುಖಾಂತರ ನಾನು ಹೇಳಬಲ್ಲೆ ಸರ್.
ಇನ್ನು ಮುಂದೆ ದೊಡ್ಡ ಕಾರ್ಯಕ್ರಮದಲ್ಲಿ ದೊಡ್ಡದಾಗಿ ಬಂದು ರಕ್ತ ಕೊಡುವಂಥ ಕೆಲಸ ಮಾಡ್ತೀವಿ.
ಬ್ಲಡ್ ಡೊನೇಷನ್ ಮಾಡೋದ್ರಲ್ಲಿ ನಮ್ಮ ಆಟೋ ಡ್ರೈವರ್ ಯಾವಾಗಲೂ ಮುಂದೆ ಇರ್ತಾರೆ.
ಇದು ನಮ್ಮ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಈ ದಿನ ರಸ್ತೆ ಸುರಕ್ಷತೆ ಅಭಿಯಾನದಲ್ಲಿ ರಕ್ತದಾನ ಶಿಬಿರ ಏರ್ಪಡ್ ಏರ್ಪಡಿಸಿದ್ದೀವಿ. ನಮ್ಮಲ್ಲಿ ಈ ದಿನ ಇಂದಿರಾ ಗಾಂಧಿ ಆಸ್ಪತ್ರೆಯವರು ಗೆ ಏನಿದ್ದಾರೆ ಮಕ್ಕಳ ಆಸ್ಪತ್ರೆಗೆ ಅವ್ರಿಗೆ ರ ಏನು ರಕ್ತದಾನ ಮಾಡ್ತಿದ್ದೀವಿ. ಆ ರಕ್ ಅವರು ಅವ್ರ ಬ್ಲಡ್ ಬ್ಯಾಂಕ್ಗೆ ತೊಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಮಕ್ಕಳಿಗೋಸ್ಕರ ಈ ರಕ್ತನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಮತ್ತು ನಾವು ಏನು ಈ ಒಂದು ಮಾಸಾಚರಣೆಯಲ್ಲಿ ನಮ್ಮದು ನಮ್ಮ ಕಚೇರಿ ಮುಖ್ಯವಾಗಿ ಆಟೋ ರಿಕ್ಷಾ ಪರ್ಮಿಟ್ ಕೊಡೋದು, ಜೊತೆಗೆ B M T C K S R T C registration work ಮಾಡೋದು ಇರ್ತದೆ. ಈ ದಿನ ನಮ್ಮಲ್ಲಿ ಆಟೋ ಚಾಲಕರು ಹೆಚ್ಚಾಗಿ ಬಂದಿದ್ದಾರೆ ರಕ್ತದಾನ ಮಾಡಲಿಕ್ಕೆ, ಸ್ವಯಂ ಪ್ರೇರಿತವಾಗಿ ಬಂದಿರ್ತಾರೆ. ಅದೊಂದು ಖುಷಿ ವಿಷಯ. ಅವರು ನೋಡಿರ್ತಾರೆ ರಸ್ತೆಯಲ್ಲಿ ಆಕ್ಸಿಡೆಂಟ್ಸು ಅದೆಲ್ಲ, ಸೊ ಅವ್ರಿಗೆ ಗೊತ್ತಿರುತ್ತೆ ಅಮೂಲ್ ರಕ್ತದ ಅಮೂಲ್ಯ ಬೆಲೆ ಏನು ಅನ್ನೋದು. ಹಂಗಾಗಿ ಈ ದಿನ ಅವರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ.
ಇ- ಇವತ್ತು ರಕ್ತ ರಕ್ತದಾನ ಶಿಬಿರ ಮಾಡಿದ್ರೆ ಏನೇನು ಅನುಕೂಲ ಇದೆ ಮೇಡಮ್ ಇದು ಆಟೋ ಚಾಲಕರಿಗೆ ತಾವು ಯಾವ ರೀತಿ ಏನು?
ಇದು ರಕ್ ಆಟೋ ಚಾಲಕರು ಮುಂದೆ ಬಂದಿರೋದು ಖುಷಿ ವಿಚಾರ. ಒಂದು ಏನು ಹೇಳ್ಬೋದು, ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಯೂನಿಟ್ಸ್ ಕಲೆಕ್ಟ್ ಆಗಿದೆ. ಸೊ ಎಲ್ ಮುಖ್ಯವಾಗಿ ಎಲ್ಲ ಆಟೋ ಚಾಲಕರೇ ಬಂದಿದ್ದಾರೆ, ಮತ್ತು ನಮ್ಮ ನೌಕರರು ಕೊಟ್ಟಿದ್ದಾರೆ, ನಮ್ಮ ಆಫೀಸ್ ಸ್ಟಾಫ್ ಎಲ್ಲ ಕೊಟ್ಟಿದ್ದಾರೆ, ಅಸೋಸಿಯೇಷನ್ ಅವ್ರು ಕೊಟ್ಟಿದ್ದಾರೆ. ಸೊ ಒಂದು ಏನು ಹೇಳ್ಬೋದು,
ಜನರಲ್ ಟ್ಯಾಗ್ಲೈನ್
ಜನರಲ್ ಆಗಿ ಅದೇ ಒಂದು ಅವ್ರ ಅದ್ರ ಬೆಲೆ ಗೊತ್ತಿದೆ, ಹಾಗಾಗಿ ಬಂದು ಅವರು ಒಂದು ಅನ್ ಅವ್ರಿಗೂ ಅನುಕೂಲ ಆಗುತ್ತೆ ರಕ್ತದಾನ ಮಾಡೋದ್ರಿಂದ. ನಿಮ್ಗೆಲ್ಲರಿಗೂ ಗೊತ್ತಿದೆ, ರಕ್ತದಾನ ಮಾಡೋದ್ರಿಂದ ಅವ್ರದ್ದು ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗುತ್ತೆ, ಮತ್ತು ಅವ್ರ ಆರೋಗ್ಯಕ್ಕೂ ಒಳ್ಳೆಯದು. ಪ್ರತಿ ಮೂರು ತಿಂಗ್ಳಿಗೆ ಒಂದ್ಸಲಿ ರಿಜು ರಿಜೆ ಜನ್ರೇಟ್ ಆಗ್ತಾ ಇರುತ್ತೆ ಬ್ಲಡ್ ಸೆಲ್ಸ್. ಅದು ವೇಸ್ಟ್ ಆಗೋ ಬದಲು ಮ ಯಾರಿಗೆ ತಲುಪಬೋ ತಲುಪಬೇಕು ಅಂಥ ಜಾಗಕ್ಕೆ ಬಂದು ತಲುಪಿಸಿದ್ದಾರೆ. ನಾವಿಲ್ಲಿ ಒಂದು ಮೀಡಿಯಾ ಅಷ್ಟೇ, ಏನು ಅಂದರೆ ಆಸ್ಪತ್ರೆ ಅವ್ರಿಗೆ ಅವ್ರಿಗೆ ಜೊತೇಲಿ ಸೇರಿಸಿ ಒಂದು ಶಿಬಿರ ಏರ್ಪಡಿಸಿದ್ದೀವಿ. ಸೊ ಅವ್ರಿಗೂ ಅನುಕೂಲ ಆಗ್ತದೆ, ಮಕ್ಕಳು ಪಡೆಯೋರ್ಗೂ ಅನುಕೂಲ ಆಗ್ತದೆ.
ಸರಿ,
ನಮ್ಮ ಡಾಕ್ಟರ್ಸ್ ಹೇಳ್ದಂಗೆ ಒಂದು ಬಾಟಲ್ ರಕ್ತ ಅಥವಾ ಒಂದು ಯೂನಿಟ್ ರಕ್ತ ಏನು ಕೊಡ್ತಿದ್ದಾರೆ ಅದು ಮೂರು ಜನಕ್ಕೆ, ಮೂರು ಜೀವ ಉಳಿಸೋದಕ್ಕೆ ಉಪಯೋಗ ಆಗ್ತದೆ. ಮೂರು ಜೀವನ ಒಂದು ಯೂನಿಟಿಂದ ಸೇವ್ ಮಾಡ್ಬೋದು ಅಂದರೆ ಆ ಒಂದು ಒಳ್ಳೆ ಕೆಲಸ ಅದು. ಅದು ನಮ್ಮ ಚಾಲಕರಿಗೆ ಸಲ್ಲುತ್ತೆ ಈ ದಿನ. ಇದು ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
thank you, ಧನ್ಯವಾದ.
Thank you.
ಮೇಡಮ್, ತಮ್ಮ ತಮ್ಮ ಹೆಸರು ಹೇಳಿ.
ಸೌಂದರ್ಯ ಅಂತೇಳಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ, Shanthinagar.
ತಾವು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಕ್ಕೆ ಬಂದಿದ್ದೀರ ಈಗ ಹೇಗೆ ಅನ್ನಿಸ್ತಾ ಇದೆ ಸರ್ ಈಗ?
ಈಗ ಎಲ್ಲ ಚೆನ್ನಾಗೆ ಮಾಡಿದ್ದಾರೆ, ರಥ ಎಲ್ಲ ಕೊಟ್ಟಿದ್ದಾರೆ ಆಟೋ ಡ್ರೈವರ್ ಅವರು. ಎಲ್ಲ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ.
ಸರ್, ನನ್ನ ಹೆಸರು ಟ್ಯಾಕ್ಸಿ ಶಿವಣ್ಣ ಅಂತ ಹೇಳಿ. ಇವತ್ತು ಏನು ಮೇಡಮ್ ಅವರು ಒಂದು ಮಾಹಿತಿ ಕೊಟ್ಟಿದ್ದರು, ಒಂದೆರಡು ದಿನ ಮುಂಚೆಗೆ ಕೊಟ್ಟಿದ್ದಿದ್ರೆ ಇನ್ನೂ ಅತಿ ಹೆಚ್ಚಾಗಿ ಬರೋರು ನಮ್ಮ ಚಾಲಕರು. ಬ್ಲಡ್ ಕೊಡೋದ್ರಲ್ಲಿ ನಂಬರ್ ಒನ್ನು ನಮ್ಮ ಚಾಲಕರ ಇದು ಆಟೋ ಚಾಲಕರು. ಆದರೆ ನಮಗೆ ಮ ಜಾಸ್ತಿ ಮಾಹಿತಿ ಇರಲಿಲ್ಲ. ಬೆಳಿಗ್ಗೆ ನಮಗೆ ಮಾಹಿತಿ ಬಂತು, ನಾವು ಸಹ ಬಂದು ಇಲ್ಲಿ ಬ್ಲಡ್ ಕೊಟ್ಟಿದ್ದೀವಿ. ಭಾಳ ಒಂದು ಸಂತೋಷ ಆಯಿತು ಸರ್. ನಮ್ಮ ಚಾಲಕರಿಗೆ ಮತ್ತು ಏನು ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾಯಿದೆ ರೋಡ್ಗಳಲ್ಲಿ, ಬ್ಲಡ್ ಸಿಗೋದು ಭಾಳ ಕಡಿಮೆ ಆಗ್ತಾಯಿದೆ. ಎಲ್ಲ ನಮ್ಮ ಚಾಲಕರು ಅಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಎಲ್ಲಿ ಡೊನೇ ಬ್ಲಡ್ಡು ಡೊನೇಟ್ ಮಾಡ್ತಾರೆ ಪ್ರತಿಯೊಬ್ಬರು ಹೋಗಿ ಡೊನೇಟ್ ಮಾಡಿ. ಒಬ್ಬರು ಬ್ಲಡ್ ಕೊಡೋದ್ರಿಂದ ಒಂದು ಮೂರು ಜನಕ್ಕೆ ಉಪಯೋಗ ಆಗುತ್ತೆ, ಜೀವ ಉಳಿತದೆ ಅಂತ ಈ ಮುಖಾಂತರ ನಾನು ಹೇಳಬಲ್ಲೆ ಸರ್. ಧನ್ಯವಾದ.
ನೋಡಿ, ನಮಗೆ ನಮ್ಮ ಸಂಘಟನೆ ಸ್ವಾಭಿಮಾನ ಚಾಲಕರ ಟ್ರೇಡ್ ಯೂನಿಯನ್ ಕಡೆಯಿಂದ ನಮ್ಮ ಆಲಿ ಸರ್ ಅವರು ಒಂದು ಇದು ಕೊಟ್ಟಿದ್ದರು, ನಿಮ್ಮ ಸಂಘಟನೆ ಕಡೆಯಿಂದ ಒಂದು ರಕ್ತ ಶಿಬಿರ ಮಾಡಬೇಕು ಮಾಡಿದ್ದಾರೆ ಮೇಡಮ್ಮು, ಬಂದು ನೀವು ರಕ್ತ ಕೊಡಬೇಕು ಅಂತ ತಿಳಿಸ್ಕೊಟ್ಟಿದ್ರು. ಆದ ಕಾರಣ ನಿನ್ನೆ ತಿಳಿಸಿದಕ್ಕೋಸ್ಕರನೇ ಬೆಳಗ್ಗೆ ಬಂದಿದ್ದು. ಒಂದೆರಡು ದಿವಸ ಮೂರು ದಿವಸ ಮುಂಚೆಗಾಗಿದೆ. ಇನ್ನೂ ಹೆಚ್ಚು ಜನ ಬಂದು ರಕ್ತ ದಾನ ಮಾಡೋಕ್ಕೆ ನಾವು ರೆಡಿ ಇದ್ದೋ. ನಾವು ಆದಷ್ಟು ಇವಾಗ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದು ನಾವು ರಕ್ತ ದಾನ ಮಾಡಿದ್ದೀವಿ. ನಾವು ರಕ್ತ ಕೊಡೋದ್ರಿಂದ ಹುಡುಗರಿಗೆ ಒಂದು ಹೆಲ್ಪ್ ಆಗೋದ್ರಿಂದ ನಾವು ಕೊಡೋಕ್ಕೆ ಇನ್ನು ಮುಂದೆ ದೊಡ್ಡ ಕಾರ್ಯಕ್ರಮದಲ್ಲಿ ದೊಡ್ಡದಾಗಿ ಬಂದು ರಕ್ತ ಕೊಡೋಂಥ ಕೆಲಸ ಮಾಡ್ತೀವಿ. ಧನ್ಯವಾದಗಳು ಸರ್. ಓಕೆ.
ಸರ್, ಆ್ಯಕ್ಸಿಡೆಂಟ್ ಆದಾಗ ಮೇನ್ ಬೇಕಾಗೋದೇ ಬ್ಲಡ್. ಬ್ಲಡ್ ಡೊನೇಷನ್ ಮಾಡೋದ್ರಲ್ಲಿ ನಮ್ಮ ಆಟೋ ಡ್ರೈವರ್ ಯಾವಾಗಲೂ ಮುಂದೆ ಇರ್ತಾರೆ. ಬ್ಲಡ್ ಡೊನೇಷನ್ ಯಾವಾಗಲೂ ಬರ್ತಾರೆ, ಪ್ರತಿ ಕಾರ್ಯಕ್ರಮಕ್ಕೂ ಒಂದು ಮುಂದೆ ಮುಂದೆ ನಿಲ್ತಾರೆ. ಪ್ರತಿಯೊಂದು ಕಷ್ಟ ಬಂದ್ರೂ ಆಟೋ ಡ್ರೈವರ್ಸ್ ಮುಂದೆ ಬರ್ತಾರೆ ಸರ್. ಬ್ಲಡ್ ಡೊನೇಷನ್ ಮಾಡೋದ್ರಿಂದ ನಾಲ್ಕೈದು ಜೀವ ಉಳಿಯುತ್ತೆ. ಯಾವ ಟೈಮ್ ಬೇಕಾದರೂ ಬ್ಲಡ್ ಬೇಕಾಗಿ ಬರುತ್ತೆ. ಆ್ಯಕ್ಸ್ ಮೇನ್ ಆ್ಯಕ್ಸಿಡೆಂಟ್ ರೋಡಲ್ಲಿರೋ ಆ್ಯಕ್ಸಿಡೆಂಟ್ ಆ್ಯಕ್ಸಿಡೆಂಟ್ ಆದಾಗ ಮತ್ತು ಏನೋ ಪ್ರಾಬ್ಲಮ್ ಬಂದ್ರೂ ಆಟೋ ಡ್ರೈವರ್ಸ್ ಎಲ್ಲ ಒಟ್ಟಿಗೆ ಒಟ್ಟಿಗೆ ಬರ್ತಾರೆ. ಅದರಿಂದ ಮೇಡಮ್ ಒಂದು ಮಾಡಿರೋದು ತುಂಬ ಒಳ್ಳೇದು, ಒಳ್ಳೆ ಕೆಲಸ ಮಾಡಿದ್ದಾರೆ. ಸೌಂದರ್ಯ ಮೇಡಮ್ ಅವರು ಆಟೋ ರಿಕ್ಷಾ ಪರ್ಮಿಟ್ ಸೆಕ್ಷನಲ್ಲಿ Shanthinagar ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಆವಾಗಲೂ ಆವಾಗಲೂ ಇದಂಥ ಕಾರ್ಯಕ್ರಮ ಅವ್ರಿಗೂ ಒಳ್ಳೇದು ಮಾಡಲಿ ದೇವರು, ಎಲ್ಲ ಡ್ರೈವರ್ಗೂ ಒಳ್ಳೇದು ಮಾಡಲಿ, ಬ್ಲಡ್ ಎಲ್ಲರಿಗೂ ಒಳ್ಳೇದಾಗಲಿ ಸರ್.
ಓಕೆ
ಸರ್, ನನ್ನ ಹೆಸರು ರವಿಕುಮಾರ್ ಅಂತ, ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘಟನೆ ಕಾರ್ಯದರ್ಶಿ ನಾನು. ಮತ್ತು ನಾವು ಮತ್ತು ಪೀಸ್ ಆಟೋ ಜೊತೆಯಾಗಿ ಜಂಟಿಯಾಗಿ ನಿನ್ನೆ ನಮಗೆ ಮೇಡಮ್ ಅವರು ಲಾಸ್ಟ್ ವೀಕೆ ಇನ್ವಿಟೇಷನ್ ಕೊಟ್ಟಿದ್ದರು, ಈ ದಿನ ರಸ್ತೆ ಸುರಕ್ಷತಾ ಕಾರ್ಯಕ್ರಮ ಇದೆ ಅಂತ. ನಾವು ನಮ್ಮ ಚಾಲಕರೆಲ್ಲ ಸ್ವಯಂಕೃತವಾಗಿ ಬಂದು ರಕ್ತದಾನ ಮಾಡಿದ್ದೀವಿ. ಇದೇ ರೀತಿ ಪ್ರತಿ ಸ ಸರ್ಕಾರದಿಂದ ಪ್ರತಿ ಸಲ ಇದೇ ಥರ ಕಾರ್ಯಕ್ರಮಗಳು ಹಮ್ಮಿಕೊಂಡ್ರೆ ನಾವು ಮತ್ತು ನಮ್ಮ ಚಾಲಕರು ಪ್ರತಿ ಸಲ ಇಂಥ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮಕ್ಕೆ ಬಂದು ರಕ್ತದಾನ ಮಾಡ್ತೀವಿ ಅಂತ ಹೇಳಿ ಈ ದಿನ ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಸರ್, ಬರೀ ರಕ್ತದಾನ ಒಂದೇ ಮಾಡ್ತಾರೆ, ಬೇರೆ ಏನಾದ್ರು ಮಾಡೋ ಹೊರಗೆ ಮಾಡ್ತಾರೆ
ಸರ್ ನೋಡಿ, ಇದೇ ಥರ ನಾವು ನಮ್ಮ ಸಂಘಟನೆಯಿಂದ ಎಷ್ಟೋ ಜನ ಚಾಲಕರನ್ನ ಮಾಲೀಕರು ಮಾಡಿದ್ದೀವಿ, I test ಮಾಡಿಸಿದ್ದೀವಿ. ಮತ್ತು ಸಸ್ತ ರಸ್ತೆ ಸುರಕ್ಷಿತವಾಗಿ ಅವ್ರು ಯಾವ ರೀತಿ ಚಾಲನೆ ಮಾಡಬೇಕು ರಸ್ತೆಯಲ್ಲಿ, ಮತ್ತು ಪ್ರಯಾಣಿಕರ ಜೊತೆ ಯಾವ ರೀತಿ ವರ್ತನೆ ಮಾಡಬೇಕು, ಈ ಥರ ಎಲ್ಲ ಪ್ರತಿ ತಿಂಗಳು ನಾವು ನಮ್ಮ ನಮ್ಮ ಸಂಘಟನೆಯಿಂದ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇರ್ತೀವಿ.
ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ, ನನ್ನ ಹೆಸರು ಅಲಿ ಅಂತ. ಏನಿವತ್ತು K A fifty seven R T O ಅಲ್ಲಿ auto rickshaw permit R T O ಸೆಕ್ಷನ್ನಲ್ಲಿ ಈ ರಸ್ ರಸ್ತೆ ಸುರಕ್ಷತೆ ಕಾರ್ಯಕ್ರಮ ನಡೀತಿದೆ ನೋಡಿ. ಚಾಲಕರು ದಿನನಿತ್ಯ ಬದಲಾಗ್ತಿರ್ತಾರೆ, ಹೊಸಬ್ರು ಕೂಡ ಬರ್ತಿರ್ತಾರೆ. ರಸ್ತೆಯಲ್ಲಿ ಹೆಂಗೆ ಅವರು ಸೇಫ್ಟಿಯಾಗಿ ಓಡಿಸ್ಬೇಕು ಗಾಡಿ ಮತ್ತು ಅವ್ರಿಗೆ ಯಾವ ಪ್ರಿಕಾಷನ್ಸ್ ತಗೊಬೇಕು ಅನ್ನೋದನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ವಿಡಿಯೋ ಮುಖಾಂತರ ಆಗಿರ್ಬೋದು ಮತ್ತು ಇಲ್ಲಿರೋ ಅಂಥ ಅಧಿಕಾರಿಗಳ ಮುಖಾಂತರ ಆಗಿರ್ಬೋದು ನಮ್ಮ ಚಾಲಕರಿಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಹಾಗೆ ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ, I camp ಮಾಡಿದ್ದಾರೆ, ಮತ್ತು ಹಾಗೆ ಇನ್ನೂ ಹಲವಾರು ಚೆಕಪ್ನ ಮಾಡಿದ್ದಾರೆ. ಯಾಕಂದರೆ ದಿನನಿತ್ಯ ಹದಿಮೂರಿಂದ ಹದಿನಾಲ್ಕು ಗಂಟೆ ಹದಿನೈದು ಗಂಟೆವರೆಗೂ ಚಾಲಕರು ಗಾಡಿ ಓಡಿಸ್ತಾರೆ. ಸೊ ಅವ್ರಿಗೆ ಹೆಲ್ತ್ ಸಮಸ್ಯೆ ಸುಮಾರಿರುತ್ತೆ. ಆದ್ದರಿಂದ ಈ ಒಂದು ಚೆಕಪ್ ಮಾಡಿ ಚಾಲಕರಿಗೆ ಇದೊಂದು ಉಪಯೋಗ ಆಗುವಂಥ ಒಂದು ಸರ್ಕಾರದಿಂದ ಮಾಡಿರೋವಂಥ ಒಂದು ಕಾರ್ಯಕ್ರಮ. ಮತ್ತು ಹಾಗೆ ಏನು ಬ್ಲಡ್ಡು ನಮ್ಮ ಚಾಲಕರು ನೀಡ್ತಿದ್ದಾರೆ, ನಾನು ಎಲ್ಲ ಚಾಲಕರಿಗೆ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ಇವರು ಕೊಟ್ಟಿರೋ ಅಂಥ ರಕ್ತ ಒಂದು ಬಡ ಮಕ್ಕಳ ಜೀವನ, ಒಬ್ಬರ ಜೀವನನ ಉಳಿಸುತ್ತೆ. ಇದರಲ್ಲಿ ನಮ್ಮ ಚಾಲಕರು ನಾಡು ನಾಡು ನುಡಿ ಜಲ ಅಂತ ಬಂದರೆ ಮೊದಲು ಮುಂದೆ ಬರೋದೇ ನಮ್ಮ ಚಾಲಕರು. ಇಲ್ಲಿ ಬಂದಿರೋ ಅಂಥ ಎಲ್ಲ ಚಾಲಕರು ಮತ್ತು ಎಲ್ಲ ಚಾಲಕ ಸಂಘಟನೆ ಪದಾಧಿಕಾರಿಗಳಿಗೆ ನಾನು ಧನ್ಯವಾದನ ತಿಳಿಸ್ಕೊಡ್ತೇನೆ.
ಓಕೆ.